ಬೈ ಕಿತ್ನಾವ?
ತುಳು ಭಾಷೆಯಲ್ಲಿ ಕೆಟ್ಟ ಪದ ಇಲ್ಲ ಅಣ್ಣ.
ಹಾ,
ಯಾವ್ದೋ ಗಲಾಟೆ ಆಯ್ತು, ಯಾವ್ದು ಹೇಳ್ರಿ ಅಲ್ಲಿ ಆ ಬೆಂಗಳೂರಿನಾಗ, ಹೌದಾ?
ಕಲೆಕ್ಟ್ ಆಯ್ತು. ಹಾ, ರೈಟ್, ಬೆಂಗಳೂರಿನ ರೈಟ್.
ಆರ್ಮಿ ಅವನು ಹೊಡೆದ ಅಂತಂದು, ಆ ಅವನು ಯಾಕೆ ಹೊಡೆದ?
ಹಾ ಹಾ, ಯಾಕೆ ಹೊಡೆದ?
ಗಳಿಬೇಕಪ್ಪ, ಇನ್ನೊಬ್ರನ್ನ ಆಗಲ್ಯಾಕ ಬಿಡಾಕ.
ಕುಕ್ಕರ್
ಮೇನ್ ಮೇನ್ ಅಂದ್ರೆ
ಫುಡ್ ಫುಡ್ ನನ್ನ ಅಜ್ಜ.
ನಿಮ್ಮ ಅಜ್ಜನ. ಸುಸ್ವಾಗತ ಸುಸ್ವಾಗತ ಮಾಡಿರ್ಬೇಡಲ್ಲಿ ಅಂತ ನಿಮ್ಮ Golden loki ಗೈಸ್. ಹಾಸ್ಪಿಟಲ್ಗೆ ಹೋಗಿದ್ರೆ ಇಲ್ಲಿವರೆಗೂ ಈಗ ಇಷ್ಟೊತ್ತು ಮುಂಜಾನೆ ನಡೆದು ನಮಗೆ ಊಟ ಮಾಡಿಸ್ದ, ಗೋಲಿ ಹಾಕಿ ಗೋಲಿ ನಮ್ಮ ಅಜ್ಜ ಹಾಕೋದು. ನಮ್ಮ ಅಮ್ಮಿಗೆ ನಮ್ಮ ಆಯಿಗೆ ಜಾಸ್ತಿ ಊಟ ಮಾಡಿಸ್ಕೊ ಬರಲ್ರಿ ಆಕಿ. ನಮ್ಮ ಫಿಸಿಯೋ ಕರ್ಕೊಂಡು ಹೋಗ್ಯಾರ್ರಿ. ಅದಕ್ಕೆ ನಾನು ಟಿಫಿನ್ ಮಾಡಿ ಸ್ವಲ್ಪ ಸ್ನಾನ ಮಾಡಮಂತ ಹೊಂಟೀನಿ. ಬಿಸಿಲಿಲ್ರಿ, ಆದ್ರೂ ಶೆಕೆ ಅದ ರೀ. ಬಿಸಿಲಿಗೆ ಫುಲ್ ಸಾಲ್ಟಿ ಬಾಡಿ ಎಲ್ಲ. ಸಣ್ಣ ಹೋಟೆಲ್ ಅದ, ಮನಿ ಅದ ಅದು. ಟಿಫಿನ್ ಮಾಡಮ್. ಮತ್ತೆ ಹಳಿ ಅವ್ರು ಯಾರು ಸರ್?
ಹ್ಮ್ ನಮ್ಮ ಅಜ್ಜ,
ಅವ್ರು ಯಾರು? ನಿಮ್ಮ ಅಜ್ಜನ? ಇನ್ನೊಬ್ರು ಇವರ ಅಣ್ಣ ತಮ್ಮ.
ಅವರು ಅಜ್ಜ, ಅವರ ಅಣ್ಣ ತಮ್ಮ.
ಹಳೇದು ಇದು ಹೋಟೆಲ್.
ಮೂವತ್ತೈದು ವರ್ಷ.
ಅಬ್ಬಾ, ಆಲೂ ಬೋಂಡ ಕೊಟ್ರಿ. ಆಲೂ ಬೋಂಡ ಎಣ್ಣೆ ಕರಿದಿ ಇರ್ತೇವೇನ್ರಿ ಇವು? ಆಲೂ ಬೋಂಡ ಟೇಸ್ಟ್ ಮಾಡಮ್ರಿ. ಅಜ್ಜಿ, ನೀವು ಮಾಡಿದ್ದ ಸರ್?
ನಮ್ಮ ತಂದೆ.
ನಿಮ್ಮ ತಂದೆ ಮಾಡಿದ್ದ?
ಹೌದು.
ಒಳಗಡೆ ಇದ್ದಾರಾ?
ಹಾಂ,
ಹಾಂ ಹಾಂ, ಚೆನ್ನಾಗಿದೆ.
ಏನು ಅವರು ಇವರು ಕುಕ್ಕರ್ ಫುಡ್ ಫುಡ್ ನನ್ನ ಅಜ್ಜ.
ಯಾರು ಮೇನ್? ಮೇನ್ ಅಂದ್ರೆ ನಿಮ್ಮ ಅಜ್ಜನ?
ಹಾ, ಇವರು ಹೋಟೆಲ್ ಮರವಲ್ಲ ಫುಡ್ಡು.
ಹಾ,
ಅವರಿಂದ ನನ್ನ ತಂದೆ ಕಲ್ತದ್ದು.
ನಿಮ್ ಕಡೆ ಈಗ ಅವಲಕ್ಕಿ ಇದು, ನಮ್ ಕಡೆ ಬೇರೆ.
ಹಾ, ಅದೇ ಅದೇ ಇಲ್ಲಿ ಈಗ ಅವರು
ಇದು ನಮ್ ಕಡೆ ಸ್ನ್ಯಾಕ್ಸ್ಗೆ ಯೂಸ್ ಮಾಡು.
ಅವರಿಂದ ನನ್ನ ತಂದೆ ಕಲ್ತದ್ದು ಫುಡ್ ಮಾಡ್ಲಿಕ್ಕೆ.
ಹಾ ಹಾ, ಇದು ನಿಮ್ ತಂದೆ ಮಾಡಿದ್ದ?
ಹೌದೌದು, ನನ್ನ ತಂದೆ.
ಸ್ನ್ಯಾಕ್ಸ್ ಅಂತಾರೆ ನಮ್ ಕಡೆ, ಸ್ನ್ಯಾಕ್ಸ್ ಇದು.
ಹ್ಮ್, ಇದು ಉಪ್ಪಿಟ್ಟಿಗೆ ಅವಲಕ್ಕಿ. ಇಲ್ಲಿ ಇಲ್ಲಿ ಅವಲಕ್ಕಿ.
ಹಾ
ಅದಕ್ಕೆ ಕೇಳಿದ್ ನಾನು, ನಿಮ್ದು ಊರಲ್ಲಿ ಬೇರೆ ಅಲ್ಲ.
ಹಾ, ಅಜ್ಜಿ ಉಪ್ಪಿಟ್ಟು ಜೊತೆ ಬರುತ್ತಾ?
ಹ್ಮ್, ಅಜ್ಜಿ ನಮ್ಮ ಅಜ್ಜಿ. ಹೌದೌದು.
ಹಾ. ಕೋಲ ಅಂದ್ರೆ ಕೋಲ ನಿಮ್ ಕಡೆ ಮಾಡ್ತಾರಲ್ಲ ಕೋಲ.
ಹಾ, ಕೋಲ ಭೂತದ್ದು ದೈವ.
ಹ್ಮ್ ಹ್ಮ್ ಹಾ, ಎಲ್ಲಿ ಇದು ಈಗ ನಡೀತಾ ಇದೆ ಆ ಕಡೆ?
ಹಾ, ಈಗ ಅಲ್ಲೆಲ್ಲ ಆಗ್ತಾ ಉಂಟು, ನಿಮ್ಗೆ ನೋಡ್ಲಿಕ್ಕಿತ್ತ?
ಹ್ಮ್
ನೋಡುವ, ಅಲ್ಲಿ ಇದ್ರೆ ಹೇಳ್ತೇನೆ.
ಹಾ ಅಣ್ಣ, ನಿಮ್ ಕಡೆ ಸ್ಮೂತು, ನಮ್ ಕಡೆ ರಫು.
ಹಾ, ಮಾಡಿ. ಸ್ಮೂತ್ ಅವಲಕ್ಕಿ. ಹಾ, ಅದೇ ಅದೇ ಹೇಳಿದ್ ನಾವು. ಅಂದ್ರೆ ಕೆಲವರಿಗೆ ಆಗುದಿಲ್ಲ ನಿಮ್ಮ ಆಚೆ ಟೇಸ್ಟ್.
ಹಾ, ಹ್ಮ್, ಚೆನ್ನಾಗಿದೆ, ಸ್ವೀಟ್ ಇದೆ.
ಹ್ಮ್, ಅದು ಉಪ್ಪಿಟ್ಟಿನೊಟ್ಟಿಗೆ ತಿನ್ಬೇಕು, ಅದು ಕಾಂಬಿನೇಷನ್.
ಹ್ಮ್ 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 ಕ್ರಂಚಿ ಇಲ್ಲ, ಸ್ಮೂತ್ ಅದ ರೀ. ನೆನೀತದಲ್ರಿ ಅವಲಕ್ಕಿ ನೆಂದಾಗ ಹೆಂಗಿರ್ತಲ್ಲ ಹಂಗದ. ಗೈಸ್, ಎಲ್ಲ ವ್ಲಾಗ್ದಾಗ ಹೇಳಿದೆ, ಚಡ್ಡಿನೇ ತೊಗೊಂಡಿಲ್ರಿ ನಾ. ಒಂದ್ ತಿಂಗಳು ಚಡ್ಡಿ ತಗೋಬೇಕು ತಗೋಬೇಕು ತಗೋಬೇಕಂದ್ರೆ ತಗೊಳ್ಳೋದೇ ಆಗಿಲ್ರಿ ನನಗೆ. ಅದು ಹರಿದ ಚಡ್ಡಿನೇ ಹಾಕೊಂಡಿದ್ರಿ ಇಷ್ಟು ದಿವಸ. ಸೊ ಫೈನಲಿ ತೊಗೊಂಡ್ ನೋಡ್ರಿ. ಯಾಕಂದ್ರೆ ಭಾಳ ಜನ ಕಾಮೆಂಟ್ನಾಗ ಕೇಳಿದ್ರಿ ಚಡ್ಡಿ ತೊಗೊಂಡ್ರಿಲ್ಲ ತೊಗೊಂಡ್ರಿಲ್ಲ ಅಂತ. ತೊಗೊಂಡಿರ ಫೈನಲಿ. ಇಲ್ಲೊಂದು ಸ್ನಾನ ಮಾಡ್ರೆ ಒಂದು ಹಬ್ಬ ಇದ್ದಂಗೆ. ನಮ್ಮ ಫ್ರೆಂಡ್ ರೂಮ್ ನೋಡ್ರಿ ಹೆಂಗದ.
ಸರಿಯಾಗದ ರೀ. ಸೊ ಸ್ನಾನ ಮಾಡಿ ಫ್ರೆಶ್ ಆಗಿ ಸ್ವಲ್ಪ ನೀರು ಕುಡ್ದ ನಾ ಮತ್ತೆ ಹಾಸ್ಪಿಟ್ಲ್ ಹೋಗ್ಬೇಕ್ರಿ. ಯಾಕ ಅಂತಂದ್ರೆ ನಮ್ಮ ಅಲ್ಲೇ ನಾವು ಅಷ್ಟು ಜೀವ ಅಲ್ಲೇ ರೀ. ನಮ್ಮ I phone ಹಚ್ಚೋದು ಯಾಕ ನಾವು ನಿಮ್ಮ ನಂಬರ್ ತಪ್ಪಾಗಿದೆ ಅಂತ ಹೊಂಟದು. ಸೊ ಹೋಗಿ ಒಂದು ಸಾರಿ ನೋಡ್ದ, ಒಂದು ಸಾರಿ ಒಂದು ಏನೋ ಒಂದು ಕ್ಲಾರಿಟಿ ಸಿಕ್ತು ಅಂತಂದ್ರೆ I will be very ಒಂಥರ ರಿಲೀಫ್ ಅನಿಸ್ತದೆ ಗೈಸ್. ಎಲ್ಲ ಬಟ್ಟಿ ಎಲ್ಲ ಒಗೆಯವರಿ, ಯಾವಾಗ ಒಗಿಬೇಕು ಗೊತ್ತಾಗಲ್ಲ ಹೊಂಟದ. ನನ್ನ ಹೆಣ್ಮಕ್ಳು ಎಂತ ಹೆಂಗೆ ಕೆಲಸ ಮಾಡ್ತಾರೋ ಗೊತ್ತಾಗಲ್ಲ. ಹೆಣ್ಮಕ್ಳು ಎಷ್ಟು ಬಡಿ ಪೂರ ಡೈಲಿ ಒಗಿತಾರ, ಒರೆಸ್ತಾರ, ಬೆಳಗ್ತಾರ, ಅಡುಗೆ ಮಾಡ್ತಾರ, ಎಲ್ಲ ಮಾಡ್ತಾರೆ. ನಿಮಗೊಂದು ಹ್ಯಾಟ್ಸಪ್. ಅಪ್ಪ ಅಪ್ಪ ನಮ್ಮ ಮಾಯಿ ರೀ ಮೂರು ಸಲ ಫೋನ್ ಹಚ್ಚಲ್ರಿ ನನ್ಗೆ, ನಾನು ನೋಡಿಲ್ಲ. ಮೂರು ಸಲ ಫೋನ್ ಹಚ್ಚಿ, ಯಾಕಂದ್ರೆ ಬೇರೆ ಇದು ಬೇರೆ ಫೋನ್ನಾಗ ಸಿಮ್ ಇತ್ತು. ಮೂರು ಸಲ ಫೋನ್ ಹಚ್ಚಲ್ ನನಗೆ, ಎದಕ್ಕೆ ಹಚ್ಚೋ ನೋಡಿಲ್ಲ. ನಮ್ಮ ಎರಡು ಸಿಮ್ ಅವ, ಇದು ಯಾಕೆ ಮಾತು ಲಾಕ್ ರೊಕ್ಕ ಬಿಟ್ರಿ ಕಿಸ್ದಾಗ ಒಂದು ಬೇಬಿ ಇರ್ಲಕ್ಕ ಆಮೇಲೆ ಬಂದು ತೊಗೊಂಡು. ಮೂರು ಸಲ ಫೋನ್ ಹಚ್ಚ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಭಾಳ ದೂರ ರೀ, ಓಡ್ಕೋತ ಹೋದ್ರೆ ಭೀ ಕೂಡ ಮೈಯೆಲ್ಲ ಹಸಿಯಾಗಿ ಹೋಗ್ಬಿಡ್ತದೆ. ಹೋಗಂಬ್ರಿ ಫಸ್ಟ್ ಮೈಕ್ ತಗೋಬೇಕಂದ್ರೆ ಮೈಕ್ ಮೇಲೆ ಬಿಟ್ಟು ನಡೆದ. ಬಾಗ್ಲೇಶ್ ದೊಡ್ಡದು ನೋಡ್ರಿ. ಯಾವ್ರ ದಪ್ಪ ಇದ್ದಾರ ಒಂದ್ ಕುಂಟಲ್ ಇದ್ದವ್ರು ಒಳಗಿನ ಬಂದ್ರ ಅಂದ್ರೆ ಬರ್ಲಾಗೆ ಆಗಲ್ರಿ. ಎಲ್ಲ ನೋಡಿ ವೈಟ್ ಕೋಟ್ ಯಾರು ಹಾಕೋತಾರ ನೋಡ್ರಿ, ಅವ್ರಿಗೆ ಎಲ್ಲ ನೋಡಿ ನಂಗೆ ಅನಿಸ್ತದೆ ನಾನು ವೈಟ್ ಕೋಟ್ ಹಾಕೋಬೇಕಾಗಿತ್ತು ಅಂತ ಫೀಲ್ ಆಗ್ತ್ರಿ ಕೆಲವೊಂದು ಸಮ್ ಟೈಮ್ಸ್. ಒಳಗ್ ನಮ್ಮ ಮಮ್ಮಿ ಪಂಚಕರ್ಮ ಮಾಡ್ಲಕ್ ಒಯ್ದಾರ, ಬಾಬಾ ಅಂತ ಹೇಳ್ರಿ ನಮ್ಮ ಮಾಯಿ. ಇಲ್ಲಿ ಒಳಗ್ ಬಂದ್ರ ಅವ್ರ ಒಳಗ್ ಬಿಡಲ್ಲ. ಗೈಸ್, ಕೆಫೆಟೇರಿಯಾ ಡಿಸೈನ್ ಹೆಂಗದ ನೋಡ್ರಲ್ಲ, ಕಟ್ಟಿಸ್ಬೇಕು ನೋಡ್ರಿ, ಕಟ್ಸ್ರ ಮನಿ ನಮ್ಮ ಕಡೆ. ನಮ್ಮ ಊರ್ ಕಡೆ ಕಟ್ಟಿಸ್ತೇವೆ ಅಂದ್ರೆ full unique personality, full celebrity feel ಆಗ್ಬಿಡ್ತೀರಿ. ತುಂಬೋಲೋ guys. Hospital ಏನ್ ತೋರ್ಸಕೈತಿ ಹೇಳ್ರಿ ಅಷ್ಟೇ. ನಾವು ಸತೀಶ್ ಕಾಲೇಜ್ ಡ್ಯೂಟಿ ಹೋಗೇನ್ರಿ, ಅವ ಹೋಗಿ ಬಂದ್ಮೇಲೆ ಏನಾರ ತೋರ್ಸೋದು. ಇದು ನಮ್ಮ ಅಜ್ಜಿಗೆ ತೊಗೊಂಡಿದ್ದೀನಿ ರೀ. ಆಕಿ ಬ್ಯಾಡ ಬ್ಯಾಡ ಅಂತ ಹೇಳ್ರಿ, ಬ್ಯಾಡ ಬ್ಯಾಡ ಮುಂಜಾನೆ ಹಿಡಿದು ಇವಾಗ ಒಂದ್ ಎರಡು ಟೈಮ್ ಎರಡು ಆಗ್ಯದ್ರಿ, ಇವಾಗ ಒಂದು ದೋಸೆ ನೀರು ಅಷ್ಟೇ. ಲೆತ್ತಿ ನೋಡ್ರಿ, ಇದನ್ನು ಬ್ಯಾಡ ಬ್ಯಾಡ ಅಂತ ಹೇಳ್ರಿ. ಯಾಕಂದ್ರೆ ಮಲ್ಲಿಂದ ಒಂದು ಆರು ರೊಟ್ಟಿ ಕಟ್ಕೊಂಡ್ ಬಂದಳ್ರಿ. ಅವು ಆರು ರೊಟ್ಟಿನ ಪೂರ ಇನ್ನೊಂದು ಎಂಟು ದಿನ ಮಾಡ್ಬೇಕಂತ ಹೇಳಿ. ಓ ಅಮ್ಮ, ಎಲ್ಲಿ ಹಿಡಿದ್ರಿ? ಎಲ್ಲಿ ಹಿಡಿದ್ರಿ ಅಮ್ಮ?
ಇಲ್ಲ ಹಂಗೆ
ಯಾವ ಎಲ್ಲಿ ಹಿಡಿದ್ರಿ?
ಇಲ್ಲ ಅರ್ಬಿ ತರ್ತೀನ.
ಉಡುಪಿ ಹೆಂಗದ?
ಉಡುಪಿ ಹೆಂಗೆ ಅಪ್ಪ, ದವಾಖಾನ್ಯಾಗ ಇದ್ದೇವ ನಾವು ಇಲ್ಲಿ.
ಹಾಂ, ಅಲ್ಲಿ ಮಂದಿ ನಮ್ಮ ಎದುರು ಎಂತ ಬಂದವ?
ಹೆಂಗೆ ಇರ್ತಾವ ಒಟ್ಟ ಜರ ಇದು ಮಾಡ್ತಾವ, ದಿಮಾಕ್ ಮಾಡ್ತಾವ.
ಹಾಂ, ನಮ್ಮ ಮಾಯಿಗೆ ಇವ್ರ ಮಾತೆ ಗೊತ್ತಾಗಲ್ಲ, ಇವ್ರ ಮಾತೆ ಬರಲ್ರಿ ನಮ್ಮ ಮಾಯಿಗೆ. ಆದ್ರೆ ಹಂಗೆ ಮ್ಯಾನೇಜ್ ಮಾಡ್ಲತ್ತಾಳ. ಇವ್ರ ಮಾತು ಕೇಳಿ ಅವ್ನ ಆಗ್ಲತ್ತ, ಅವ್ರ ಮಾತು ಕೇಳಿ ಇವ್ನ ಆಗ್ಲತ್ತ.
ಹ್ಮ್ ಮಾತ್ ಬರಲು ಏನ್ ಮಾಡ್ಯಾರ?
ಹ್ಮ್
ಏನ್ ಬಂದಂಗ ಹೊಡಿಬೇಕಲ್ಲಪ್ಪ, ಹೆಂಗ್ ಮಾತು ಬಂದಂಗ.
ಗೋ ಗೋಲಿ ಅಂತಿ ನಾ ಒಬ್ಬನೇ ಬರ್ಬೇಕಂದಿದ್ದೆ, ಒಬ್ಬ ಬಂದ್ರೆ ಬಟ್ಟಿ ಇಲ್ಲವಾಗಿದ್ದಿತ್ತು ನನ್ನ ಕೈಲಿ.
ನಮ್ ನಮಗ್ ಕಷ್ಟ ಬಂದಾಗ ನಾವು ಗಳಿಬೇಕಪ್ಪ, ಇನ್ನೊಬ್ರನ್ನ ಆಗಲ್ಯಾಕ ಬಿಡಾಕ
ನಾನು ಊಟ ಮಾಡಿಲ್ರಿ, ಹೋಗಿ ಊಟ ಮಾಡ್ತೀವಿ.
ನಡೀತದ ಅವ್ರದ್ದು ಅಂತೀನಿ.
ನೀವು ಹೋಗಿ ಊಟ ಮಾಡೋಕ್, ನಂಗೆ ಉಪವಾಸ ಇರೋ ಇಲ್ಲ ಅಂದ್ರೆ ತುಂತೂರು. ಸೊ ಗೈಸ್, ನಮ್ಮ ಮಾಯಿಗೆ ಒಯ್ದು ಕೊಟ್ಟಿಲ್ರಿ ಊಟ, ನಾ ಹೋಗಿ ಊಟ ಮಾಡ್ಬಿಡ್ತೇನೆ ರೀ ಅಲ್ಲಿ.
ತೂ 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 ಇಷ್ಟು ಶೆಕೆಯಲ್ಲಿ ಹೆಂಗಿರ್ತಾರ ಅಲ್ಲಿ ರಾಜ ಮನುಷ್ಯ ನೋಡಿ. ಏ ಏ ರಾಜ ನೋಡ್ಲತ್ತನ್ರಿ. ಯಪ್ಪೋ ಏನಾರ ತೆರೆದದ ರೀ ಅದ ನೋಡ್ರಿ ಎಗ್ ರೈಸ್ ಬಂಡಿಕ ಅಲ್ಲೋಗಿ ಇವತ್ತಿನ ಊಟ ಅಲ್ಲೇ ರೀ. ये क्या है?
मालूम नहीं सेठ, ये मच्छी का है। मच्छी
ऐसा करो अंदर निकालो। वो भी खाते हैं?
खाता है, इधर का लोग खाता है।
हाँ, आप कहाँ से हो?
नेपाल।
मैं आधा घंटा छोड़ के आते हैं भैया, डिस्काउंट देना फिफ्टी परसेंट. ಏನು ಮಾಡ್ಲತ್ತಾರ ನೋಡ್ರಿ ಕಟ್ಟಿಗೆ. ಏನಾಗೈತ್ರಿ ದುಕಾನ್ಗೆ? ಮತ್ತೆ ಏನಾರ ಹೆಲ್ಪ್ ಮಾಡ್ಬೇಕಾ? ಏನಾಗೈತ್ರಿ ತಟ್ಟಿಗೆ? ಮತ್ತೆ ಮತ್ತೆ ಬಿಸಿ ಅರ ಮತ್ತೆ ಮತ್ತೆ ಸ್ಟ್ರಾಂಗ್ ಅರಪ್ಪ ಅಲ್ರಿ. ಮತ್ತೆ ಏನ್ ಮಾಡ್ಲತ್ತೀರಿ ಅದು? ಮತ್ತೆ ಮಾತಾಡೋದ ರೆಸ್ಪೆಕ್ಟ್ ಇಲ್ಲ ಬ್ರೋ, ರೆಸ್ಪೆಕ್ಟ್ ಇಲ್ಲ, ಅಲ್ಲಿ ಡಿಸ್ರೆಸ್ಪೆಕ್ಟ್. ತಾಸು ಇಲ್ಲೇ ಕೂಡಮ್ರಿ ಜರದ ಅಣ್ಣ.
ಅನ್ನ ಹಾಕಿ ಬಟ್ಟೆ ಕೊಟ್ಟು ಸಾಕೈತಿ, ಹಂಗಾಗಿ ಇದೇ ಊರು ನಮ್ಮೂರು. ಫನ್ ಅಲ್ಲ ಇದು, ಕಾಮಿಡಿ ಅಲ್ಲ.
ನೀನ್ ಆಗ್ಲತ್ತೀರಲ್ಲ.
ಯಾಕೆ ಅಳ ಅಳ್ಬೇಕಾ ಹೇಳ? ಅಳ್ಬೇಕಂದ್ರೆ ಅಳಮ, ಅದಕ್ಕೇನಿಲ್ಲ.
ನಿಮ್ಮ ಹೆಸರು?
ಅಂಬರೀಶ್.
ಅಂಬರೀಶ್ ಅವರು. ಏನು ಉಳ್ಳಾಗಡ್ಡಿ ಮಾರ್ಲತ್ತೀರಣ್ಣ?
ನೀವು ವ್ಲಾಗ್ ಮಾಡ್ತೀರಿ, ನಾವು ಮಾಡಂಗಿಲ್ಲ ಅಷ್ಟೇ.
ಹಾ
ನಮ್ದು ಡ್ರೈವಿಂಗ್ ವ್ಲಾಗ್ಸ್ ಇದೆ.
ಹಾ ರೀ.
ಹೌದು, ನಮ್ದು A R S art king ಅಂತ.
ಏನ್ ಚಾನಲ್ ಹೆಸರು? ವರ್ಷಕ್ಕೆ ಒಂದ್ಸಲ ಹಾಕ್ತೀರಿ, ದಿನ ಡೈಲಿ ಹಾಕ್ತೀರಿ?
ಏ ಆಕೆ ಬಾಳ ದಿವಸ ಆತ ನನಗೆ.
ಹಾ, ಮತ್ ಸುಮ್ನೆ ಚಾನಲ್ ಅದ ಅಂತ್ರೆ
ಎಂತ ನಗು ನಿನ್ನ ಕೋಡಿ,
ಅಣ್ಣ. ಎಂತ ಕೋಡಿ ಅಣ್ಣ, ಇನ್ನೊಂದ್ಸಲ ಅನ್ರಿ
ಎಂತ ನಗು ಕೋಡಿ ನಿಂದಲ್ಲ.
ಕೋಡಿ. ಹೇಳ್ರಿ ಮುರಿ ಯಾವ್ದು?
ನಮ್ದು ಇದ ಊರಣ.
ಓ ಅಣ್ಣ ಹೇಳ್ರಿ ನೀವ.
ನೀ ಹತ್ತು ಸಲ ಅಲ್ಲ ಸಾವಿರ ಸಲ ಕೇಳಿ ಇದ ಊರು ನಮ್ದು.
ಅಂದ್ರೆ ತಾಯಿ ಜನ್ಮ ಕೊಟ್ಟಿದ್ದು ಊರ್ ಹೇಳ್ಕೊಳಕ್ ನಾಚ್ಕೊಂಟದ್ ನಿಮಗ.
ಇದೇ ಮೊದಲು
ಇದು ಕರ್ಮಭೂಮಿ, ಜನ್ಮಭೂಮಿ ಯಾವುದು?
ಇದೇ ನಂದು ಇನ್ಸ್ಟಾಗ್ರಾಮ್ನಾಗ ಒಂದ ಕ್ಯಾಪ್ಷನ್ ನಮ್ದು,
ಹಾ
ನಮ್ದು ಬೂ ಬೂದೊಡೆಯ ನೋ ಬಾರ್ಡರ್ ಫಾರ್ ಮೀ ಅಂತ. ನಮಗ್ ಬಾರ್ಡರ್ ಇಲ್ಲ, ಜನಗಳು ಹಾಕೊಂಡ್ ಬಾಳಕ ಬಾಳಕತ್ತಾರ. ಕರ್ನಾಟಕ, ಮಹಾರಾಷ್ಟ್ರ, ಇಂಡಿಯಾ, ಪಾಕಿಸ್ತಾನ ನಮಗೂ.
ಹಾ ಅಣ್ಣ, ಇದು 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 ಮಾತು ಒಪ್ಪೋದನ. ಇದು ಒಪ್ಪೋದ ಅಂತವ್ರಿಗೆ ಮಟ್ಟ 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 ಹುಡುಗೋಣ ಇಂಥ ಮಾತು ಒಪ್ಪೋದನ
ಹೌದು, ಇದನ್ನ ರಾಜಕಾರಣಿಗಳು ಬಂಡವಾಳ ಮಾಡ್ಕೊಂಡು ಅವ್ರ ಬೇಳೆ ಅವ್ರು ಬೇಸ್ಕೊಂತಿದ್ದಾರೆ.
ಇಲ್ಲ.
ಜನಗಳು ಹುಚ್ಚರ್ತಾರ. ಭಾಷೆ ಈಗೊಂದು ಯಾವ್ದೋ ಗಲಾಟೆ ಆಯ್ತು, ಯಾವ್ದು ಹೇಳ್ರಿ ಅಲ್ಲಿ ಆ ಬೆಂಗಳೂರಿನಾಗ, ಹೌದಾ?
ಕಲೆಕ್ಟ್ ಆಯ್ತು. ಹಾ ರೈಟ್, ಬೆಂಗಳೂರಿನ ರೈಟ್.
ಆರ್ಮಿ ಅವನು ಹೊಡೆದ ಅಂತಂದು. ಹಾ, ಅವನು ಯಾಕೆ ಹೊಡೆದ ಯಾಕೆ ಹೊಡೆದ ಅಂದ್ರೆ ಗಾಡಿ ಟಚ್ ಆತಂತ ಹೊಡೆದ.
ಹಾ ಹಾ, ಯಾಕೆ ಹೊಡೆದ? ಹಾ,
ಹೊಡೆದ ಏನ್ ಮಾಡಿದ, ಭಾಷೆ ಕನ್ನಡ, ಹಿಂದಿ ಕನ್ನಡ ಮಾತಾಡಂತೇಳಿ ಏ ನನ್ ಮೇಲೆ ಪ್ರೆಷರ್ ಹಾಕಿದಾನ ಅಂತೇಳಿ ಸುಳ್ಳು ಹೇಳ್ದ.
ಸುಳ್ಳು ಹೇಳದ ರೈಟ್.
ಹೌದಾ?
ಹಾ ಹಾ
ಈಗ ಮೊನ್ನೆ ಏನಾಯ್ತು ಮಹಾರಾಷ್ಟ್ರ ಬಾರ್ಡರ್ನಾಗ, ಕಂಡಕ್ಟರ್ ಏಜ್ ಆದ ಕಂಡಕ್ಟರ್ನ ಮೇಲೆ ಸುಳ್ಳು ಪೋಕ್ಸೋ ಕೇಸ್ ಹಾಕಿ ಮರಾಠಿ ಮಾತಾಡ್ಲಿಲ್ಲ ಅಂತ ಸುಳ್ಳು ಹೇಳಿ ಅವ್ರಿಗೂ ಹೊಡೆದ್ರು.
ಹಾ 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 ಹೊಡೆದ್ರು
ಹೌದಾ? ಅದಕ್ಕೆ ನಾನು ಬಾರ್ಡರ್ ಹೇಳಂಗಿಲ್ಲ, ನನ್ನ ಊರು ಹೇಳಂಗಿಲ್ಲ, ನನ್ನ ಭಾಷೆ ಒಂದೇ. ನಾ ಏನ್ ಮಾತಾಡಕತ್ತೀನಿ ಅದೇ ನನ್ನ ಭಾಷೆ.
ಉಳ್ಳಾಗಡ್ಡಿ.
ತಮಿಳ್ನಾಗ ಹೋದ್ರೆ ತಮಿಳ್ ಮಾತಾಡಮ್ಮ, ತೆಲುಗು ಹೋದ್ರೆ ತೆಲುಗು ಮಾತಾಡಮ್ಮ, ಕನ್ನಡದಾಗ ಅದೀನಿ ಕನ್ನಡ, ತುಳು ಇದೆ ತುಳು ಅಲ್ಲಿ ಮಾತಾಡೋಷ್ಟು.
ಹಾ ಹಾ ಅಷ್ಟೇ ಅಣ್ಣ, ಎಲ್ಲರನ್ನ ಮರ್ಯಾದೆ ಕೊಡೋಣ. ಹಾ
ಸರ್ ಎರಡು ಕಿಲೋ ಐವತ್ತು ಸರ್.
ಅಣ್ಣ ತುಳು ಮಾತಾಡ್ರಿ.
ಹಾ
ಸರ್ ನಿಮ್ಗೆ ತುಳು ಬರುತ್ತಾ ಸರ್? ತುಳು ಮಾತಾಡಿ ಇಬ್ರು.
ಬನ್ನಿ ಸರ್.
ಒಣಸಂಡೆ ಅಂದ್ರೆ ಹಾ ಹಾ ಸರ್, I love you ಅನ್ನಕ್ಕೆ ಏನಂದ್ರೆ ತುಳುವಲ್ಲಿ?
ಊಟ ಆಯ್ತು ಅಂತ ಹೇಳಿ ಮೋಕೆ ಮಲ್ತನು
ಮೋಕೆ ಮಲ್ಪನ. ಮೋಕೆ ಪಲ್ಪ ಮೋಕೆ ಮಲ್ಪನ ಅಣ್ಣ ಹೇಳ್ರಿ ಅಣ್ಣ. I love you.
ಹೆಂಗ್ ಈರಿನ ಈರಿನ ಮಿತ್ ಮಸ್ತ್ ಮೋಕೆ ಅಂಡ್.
ಹಾ ಏನ್ ಹೇಳತ್ರಪ್ಪ?
ತುಳುನಾಡಲ್ಲಿ ತುಳು ಭಾಷೆಯಲ್ಲಿ ಕೆಟ್ಟ ಪದ ಇಲ್ಲ ಅಣ್ಣ.
ಹಾ ಹಾ
ತಾಯಿ ಬೈಯುದು, ತಂದೆ ಬೈಯುದು, ಅಲ್ಕಟ್ ಪದ, ಕೆಟ್ಟ ಪದ ಒಂದು ಇಲ್ಲ.
ಹಾ ಆ ತುಳು ಸ್ಪೆಷಾಲಿಟಿ
ನಿಜವಾದ ಮೊದಲ ಭಾಷೆ ಅಂದ್ರೆ ತುಳು ಭಾಷೆನೆ ಇದು.
ತುಳು.
ಯಾಕಂದ್ರೆ ಇಲ್ಲಿ ಸೂರ್ಯಚಂದ್ರನ ಯಾವ್ದೇ ದೇವಸ್ಥಾನಕ್ಕೆ ಹೋಗೋಣ, ಸೂರ್ಯಚಂದ್ರದ್ದು ಇದು ಇದೆ ನೆಲೆ, ಸತ್ಯ ಧರ್ಮ.
ಹಾ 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 ಏ ಇಲ್ರಿ ಅಣ್ಣ, ಮಾತು ಹೇಳಿ ನಮ್ಮಲ್ಲಿ ಚಿದಲ ಕೇಳ್ತೀರಿ ನೀವು.
ಅಣ್ಣ ಚೇಂಜ್ ಐತಿ ನಿಮ್. ನಮ್ಮ ಉಡುಪಿ ಇದ್ದಂಗೆ ಬೀದರ್ ಒಂದು ಪ್ರೀತಿ ತೋರ್ಸೋದಾಯ್ತು, ಮಾತಾಡೋದಾಯ್ತು, ಭಾರಿ ಖುಷಿ ಆಯ್ತು ನನ್ಗೆ ಆಟಿಗೆ.
ಹಾ ಹಾ
ಅದು ಬಿಟ್ರೆ ನನಗೆ ಇಷ್ಟ ಆಗಿದ್ ಮತ್ತೆ ರಾಣಿಬೆನ್ನೂರು ಒಂದು ಭಾಷೆ ಮತ್ತೆ ಹೆಣ್ಮಕ್ಳಿಗೆ ಗೌರವ ಕೊಡೋದು, ಚೆನ್ನಾಗಿ ಮಾತಾಡೋದು.
ಹಾ
ಬೀದರಲ್ಲಿ ಕೆಂಪು ಕಲ್ಲು ಮನೆ ಕಟ್ತಾರೆ, ಸೇಮ್ ಉಡುಪಿ ಸಿಸ್ಟಮ್.
ಕೆಂಪಗಲ್ಲು, ಹ್ಞೂ ಕೆಂಪ್ ಕೆಂಪಗಿದ್ದೆ ನೋಡ್ರಿ ನಾವು ಅಸಲು ನಿಮ್ ಕರ್ರಿಗೆ.
ಹಾ
ನೀವು ತಮಿಳ್ನಾಡ್ದ್ರ ಪಕ್ಕನ ಗೊತ್ತ ತಮಿಳ್ನಾಡ್ದ್ರ.
ಇಲ್ಲೋಪ, ನಾವು ಆಂಧ್ರ ಮೂಲ.
ಹಾ ನಾವು ತೆಲಂಗಾಣದವ್ರು.
ನಾನು ತಮಿಳ್ನಾಡಿನವ, ನಾನು ಕೇರಳದವನು, ನಾನು ಮಹಾರಾಷ್ಟ್ರದವನು.
ಹಾ ಹಾ ನಾನು ಪಂಜಾಬ್ದವನು.
ಆಟ ನಾ ಏನ್ ಹೇಳ್ತೀನಿ, ನೀನು ಏನು ಹೇಳಿದ್ರೆ ನನ್ನ ಹತ್ರ.
ನೀವು ಅಸ್ತ ಇಂತ ಹೇಳೋಣ, ಅಸ್ತ ಇಂತ ಗೊತ್ತ. ಭಗತ್ ಸಿಂಗ್ ಪಂಜಾಬ್ಗಾಗಿ ಅಲ್ಲ, ಹರಿಯಾಣಕ್ಕಾಗಿ ಅಲ್ಲ, ಕರ್ನಾಟಕಕ್ಕಾಗಿ ಎಲ್ಲ ಭಗತ್ ಸಿಂಗ್ ಜೀವ ಕೊಟ್ಟಿದ್ದು, ದೇಶಕ್ಕಾಗಿ ಜೀವ ಕೊಟ್ಟಿದ್ದು.
ಈಗ ನಮ್ಮ ಹೌದಾ, ಇಲ್ಲ ಏನ್ ಪ್ರೆಸೆಂಟ್ ಬದುಕಕತ್ತಿಯಲ್ಲ ಉಪೇಂದ್ರನ್ ಮಾತು ಪ್ರತಿಯೊಂದು ಮಾತು ಸತ್ಯ ಅದಾವ.
ಭಾಷೆ ಭಾಷೆಗಳ ನಡುವೆ ಜಗಳ ಬೇಡ. ಹಾ ಹಾ
ಪ್ರೆಸೆಂಟ್ ಬದುಕ್ತಿದೆಯಲ್ಲ ಅದು ಮಾತ್ರ ಸತ್ಯ.
ಹಾ
ಹಿಂದೆ ಆಗೋಗಿದ್ದ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮುಂದೆ ಆಗೋದು ನಮ್ಗೆ ಗೊತ್ತಿಲ್ಲ.
ಹಾ ಆಯ್ತು, ತಪ್ಪಾಯ್ತು ಅಣ್ಣ. ಹಡೆದ ತಂದೆಯನ್ನು ಮರೆತು ನೀನು ಬಾಳು ಅಂದ್ರೆ ಆಗ್ಲಿಕ್ಕೆ ಆಗಲ್ಲ. ಇತಿಹಾಸ ಬೇಕು. ನಮ್ಮಪ್ಪ ಹುಟ್ಟಿಸಿದಾನೆ, ಅಪ್ಪನ ಮರೆಯಕ್ಕಾಗತ್ತಾ?
ಬೇಡಣ್ಣ, ಯಾವ ದೇವ್ರು ಕೇಳಲ್ಲ ನೀನ್ ಇತಿಹಾಸ. ನೀನ್ ಕೂಡ ಹಸುವಾದ್ರೆ ಇತಿಹಾಸ ಇತಿಹಾಸ ಓದ್ಕೊಂಡು ಮಕಂತೆ, ನಾವು ಊಟ ಮಾಡ್ಬೇಕಂತೆ.
ಅವು ಬದುಕಕ್ಕೆ ಊಟನೇ ಬೇಕಾಗಲ್ಲ ಅಣ್ಣ, ಸ್ವಾಭಿಮಾನ, ಗೌರವ.
ಹಾ ಪ್ರೆಸೆಂಟ್ ಈಗ ನಿನಗೆ ನಿನ್ ಖುಷಿಗೋಸ್ಕರ ನೀನೊಂದು ಊರೂರು ತಿರುಗ್ತಾ ಇದೀಯಾ, ಎಲ್ಲ ಊರಲ್ಲಿ ಯಾವ ತರ ಜನ ಅದಾರ ಅಂತಂದು ಎಲ್ಲ ಟ್ರೈ ಮಾಡ್ತಾ ಇದೀಯ.
ಹಾ
ಈಗ ನಾನು ಅದನ್ನೇ ಮಾಡ್ತಾ ಇರೋದು. ಈಗ ನಾನು ಇಲ್ಲೇ ಹತ್ತು ವರ್ಷದಿಂದ ಬಾಳೆಹಣ್ಣು ವ್ಯಾಪಾರ ಮಾಡ್ತಿದ್ದೆ.
ಅಣ್ಣ ನಿಂದು ಹಾ
ಈಗ ಎಲ್ಲೆಲ್ಲಿ ಯಾವ ಯಾವ ತರ ಮಾರ್ಕೆಟ್ ಇದೆ, ಯಾವ ಮಾರ್ಕೆಟ್ ಅಲ್ಲಿ ಯಾವ ಯಾವ ತರ ಜನ ಇದಾರೆ ಅಂತ ಪ್ರಯೋಗ ಮಾಡೋಕ್ಕೋಸ್ಕರ ನಾನು ಈಗ ಊರೂರು ತಿರ್ಗಾಕತ್ತೀನಿ.
ಹ್ಮ್ ಹಾ ಇಷ್ಟು ಅಣ್ಣ ವ್ಯಾಪಾರ ಇವತ್ತು.
ಈಗ ಬೋಣಿಗೆ ಮಾಡಿದ್ದಪ್ಪ.
ನನ್ನ ಕೈ ದರಿದ್ರದ ನೋಡೋಣ.
ಇರ್ಲಿ ಬಿಡಪ್ಪ.
ಮಾತು ನೀವು ಡಿಬಾಸಿಗೆ ಹಿಂದಾಕ್ತಿರಿ.
ನಾವು ಬೆಳಗಾವ್ ಹೋಗಿವಿ, ಬೀದರ್ ಹೋಗಿವಿ, ಗುಲ್ಬರ್ಗ ಎಲ್ಲ ಆಲ್ ಓವರ್ ಕರ್ನಾಟಕ ಮಾರ್ಕೆಟ್ ತಿರ್ಗ್ಬೇಕು ಅನ್ನೋದು ನನ್ನ ವಿಷಯ.
ಹಾ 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 ನಿಮ್ ಜೊತೆ ಮಾತಾಡಿ ನಾವು ಹಿಗ್ಗಿ ಹಿರಿಕೆ ಆದೇವ್ರಿ, ನೀವು ಬಗ್ಗ ಬದ್ನಿಕಾಯಿ ಆದ್ರಿ.
ಆದ್ರೆ ವ್ಲಾಗ್ ಮಾಡಕ್ ಆಗ್ತಿಲ್ಲ ಅಷ್ಟೇ. ಆದ್ರೆ ನನಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ರಿ. ಒಂದು ನೀವು ಸ್ಮೈಲ್ ಇದೆ ಬ್ರೋ, ಸೂಪರ್ ಬ್ರೋ.
ಆಯ್ ಅಣ್ಣ ಅಣ್ಣ ಮಾಡಿದ್ರೆ ಸರಿ ಎಲ್ರಿ?
ಏನಿಲ್ಲಪ್ಪ ಅಣ್ಣ, ಆಗಲಕ್ಕೆ ಏನೋ ಇಡು ಮಾಡ್ಕೊಂತ ಅಣ್ಣ.
ಯಾವ ಅಣ್ಣ ನಿಮ್ದು? ಬೆಳಗಾವ, ಹುಬ್ಳಿ.
ನಮ್ದು ಹುಬ್ಳಿ ಅಣ್ಣ.
ಇಲ್ಲಿ ಹೇಗೆ ಬಂದಿರಿ?
ಇಲ್ಲಿ ವ್ಯಾಪಾರ ಮಾಡಕ್ ಬಂದೆ ಅಣ್ಣ.
ವ್ಯಾಪಾರ ಮಾಡ್ಲಾಕ ಉಡುಪಿ ಬರ್ತಾರೆ ಯಾರೇ. ಉಡುಪಿ ಎಗ್ ರೈಸ್ ಟೇಸ್ಟ್ ಮಾಡೋಣ. ಹಾ ಅಣ್ಣ ಎಗ್ ರೈಸ್ ತಿಂದಿದ್ದೀರಿ ಅಣ್ಣ? ಕಿವಾಗ ಕೂತ್ ಬಿದ್ದಿರಿ ಇಲ್ಲಿ.
ಹಂಗ.
ಹುಡುಗಿ ಕಚ್ಚಳ ಹ್ಞೂ ಅಣ್ಣ, ಹುಡುಗಿ ಕಚ್ಚಳ ಅಂತ ನೋಡ್ರಿ. ಎಗ್ ರೈಸ್ ಕೊಟ್ಟನ್ರಿ ಸುಮ್ಮ ನಮ್ಗೆ ಟಿಫಿನ್ ನಾಷ್ಟ ಕೊಟ್ಟಂಗೆ ಕೊಡತ್ತೆ. ಎಷ್ಟು ಎಷ್ಟಕ್ಕೆ ಎಷ್ಟು ಜನ ಹಕ್ಕಿಗಳು ತಿಂದು ಹೇಳ್ತಾವ ನಮ್ಮ ಊರ್ ಕಡೆ. ಅಣ್ಣ ಮೆಣಸಿನ್ಕಾಯಿ ಮಾರತ್ತನ್ರಿ.
ಇವಾಗ ನಂಗೆ ಪಾವ್ ಕಿಲೋ ಮೆಣಸಿನ್ಕಾಯಿ ಕೊಡ್ತಾನೆ ರೀ ಅಣ್ಣ. ಕೊಡ್ತೀಯ ಅಣ್ಣ ಪಾವ್ ಕಿಲೋ ಮೆಣಸಿನ್ಕಾಯಿ?
ಹೋಗಬಾರ್ದು.
ಹಾ, ನಮ್ಮ ಹುಬ್ಬಳ್ಳಿ ಮಂದಿ ಕಡಕ್ಕ ಮೆಣಸಿನ್ಕಾಯಿ ಇದ್ದಂಗೆ ಇರ್ತಾರೆ ಊಟ. ತಿಂದ್ರಿ ಬೈಕ್ ಎದ್ನಾವ ನೋಡ್ತೀರಿ, ಅವ ಬರ್ತಾನೆ ಕಿದಲ್ರಿ ಇದ್ರ ಬರ್ತಾನೆ ಅಂತಿಲ್ರಿ ಹೊರಗಿನ ಬಂದ್ರಿ ಹೊರಗಿನ. ಅವನಿಗೆ ಹಿಂದಿಂದ ಹೋಗಿ ತೋರಿಸ್ತೇನೆ ನಿಮ್ಮ ಅವ ಏನ್ ಮಾಡ್ಲತ್ತಲ್ಲ ನೋಡ್ಲತ್ತನ್ರಿ. ಬರ್ತಾನ ಇಲ್ಲ, ಅವ ಹೊಂಟನ ಇಲ್ಲ ನೋಡ್ಲತ್ತನ್ರಿ. ಮತ್ ನೋಡ್ತಾನ ನೋಡ್ರಿ ಈಗ, ಮತ್ ನೋಡ್ತಾನ ನೋಡ್ರಿ ಈಗ, ಮತ್ ನೋಡ್ತಾನ್ರಿ ಈಗ. ನಾ ರೊಕ್ಕ ಕೊಡಲ್ದಿರ ಬಂದಿ ಓಡ್ ಬಂದಿಲ್ಲ, ಈಗ ಮತ್ ನೋಡ್ತಾನ ಅವ. ಅಂತ ತಿಳ್ಕೊಳಣ ಸುಮ್ ಮಜಾಕ್ ಮಾಡ್ಲತ್ತೇನು, ಹೋಗಿ ವಾಪಸ್ ಬರ್ತಾನ ಅಂತ ತಿಳ್ಕೊಳನ್ರಿ. ವಿಡಿಯೋ ನೋಡೋನೇನೋ ರೀ ಇವ ನೋಡ್ರಿ ಅಳ್ಳೆ ಹಿಂಗೆ ಐತಿ. ಅವ ನೋಡೋನೇನ್ರಿ ನನ್ ಸೌಂಡಿ ನೋಡಿರ್ಬೇಕವ ನನ್ನ ಅನ್ಸಮಟ್ಟಿ. ಎದಿ ಹೊಡೆದೋಗಿದಲ್ಲ ಪೊರೆ ಐಸೆ ಲೇಕೆ ಭಾಗ್ಯ ಬೋಲಾನ ಬೈ ಕಿತ್ನಾವ हाँ कितना डिस्काउंट ले लो लो.
दस मिनट में पुलिस आती।
ಪೊಲೀಸರು ಬರ್ತಾರಂತ ಹೇಳ್ತಾನ್ರಿ ಇವ. ನಾ ಪೊಲೀಸರಿಗೆ ಹಿಡ್ಕೊಟ್ಟಿಗೆ ನಾವು ಮತ್ತೆ ಇದು ಒಂದು ಗೋಬಿ ಮಂಚೂರಿ ಒಂದು ಎಗ್ ರೈಸ್ ಎಲ್ಲ ಪೊಲೀಸರು ಹಿಡ್ಕೊಡ್ತ ನಮಗ್. ನೀ मजाक किया चलता ना हमारे गाइस को बोलो तुमको हर्ट हुआ इधर.
नहीं नहीं नहीं।
ಹಾ ಮಜಾ ಬಂದಲ್ರಿ ನಿಮ್ಮ. ಸೊ ಎಲ್ಲ ಊಟ ಐತ್ರಿ, ನಾಲ್ಕು ಗಂಟೆ ಐತಿ ಈಗ. ಒಳಗೆ ಒಂದ್ಸರಿ ನಮ್ಮ ಮಮ್ಮಿಗೆ ನೋಡ್ಕೊಂಡು ನಮ್ಮ ಮಾಯಿಗೆ ನೋಡ್ಕೊಂಡು ಸೇಫ್ ಇದ್ದಾರ ಅಂದ್ರೆ ಅಂದ್ರೆ ಸೇಫ್ ಇರ್ತಾರೆ, ಬಟ್ ಸೇಫ್ ಇದ್ದಾರ ಅಂದ್ರೆ ಹೋಗ್ತೀನಿ ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಗೈಸ್ ಎಲ್ಲ ನಮ್ಮ ಮಮ್ಮಿದು ಮತ್ತೊಂದು ಸಾರಿ ಸ್ನಾನ ಮಾಡಿಸ್ಬೇಕಲ್ರಿ, ಅದು ಬಾಡಿ ಎಲ್ಲ ಲೇಪನ ಇದು ಏನಾಗಿದೆ ಅಂತ ಕೇಳ್ಬೋದು ನೀವು. ಅದು ನರ್ಲಿ ಆಗ್ಯದ ರೀ. ನನಗೆ ಮೊದಲು ಭಾಳ ಒಂದು ರೋಗ ಇದ್ದಿತ್ತು ರೀ. ಅಂದ್ರೆ ನಾವು ಐದನೇ ಆರನೇ ಕ್ಲಾಸ್ ಇದ್ದಾಗ ರೋಗ ಐತಿ, ಮೈ ತುಂಬ ನರ್ಲಿ ಆಗ್ತೀವಿ. ಅವೆಲ್ಲ ಟ್ಯಾಬ್ಲೆಟ್ಸ್ ಹಾಕೊಂಡ್ರೆ ಕಮ್ಮಿ ಆಯ್ತು. ಮಮ್ಮಿಗೆ ಇಲ್ಲೆಲ್ಲ ಇದ್ದೀವಿ ರೀ, ಬಟ್ ಇಲ್ಲೆಲ್ಲರ ಆದ್ರೆ ಕಟ್ ಮಾಡಿ ಮ್ಯಾಲೆ ಸುಣ್ಣ ನಿರ್ಮ ಹಚ್ಚಿ ಹಸ್ತೀರಂತ. ಹಾಗೆ ರೂಮಿಗೆ ಬಂದೀನಿ, ಸತೀಶ್ ಬಂದಿಲ್ಲ ಇನ್ನ. ಊಟ ಏನು ಮಾಡಬೇಕು ಗೊತ್ತಾಗಿಲ್ಲ. ಯಾಕಂದ್ರೆ ಅವನೇ ಪ್ರಿಪೇರ್ ಮಾಡ್ಲತ್ತೇನೆ ರೀ. ನಿನ್ನ ಅನ್ನ ಮಾಡೋನು, ಎಗ್ ಅವನೇ ಬಾಯ್ಲ್ ಮಾಡೋನು. ಸೊ ನಂಗೆ ಆ್ಯಕ್ಚುಲಿ ನೀಟ್ ಇಡೋದ ಇಲ್ರಿ. ಅವ ಏನು ಮನ್ಸಿಗೆ ಅನ್ಕೊಳತ್ತನೋ ಗೊತ್ತಿಲ್ಲ, ಬಟ್ ಎಂಟು ದಿನ ಹೊಡ್ಸ್ಕೊತಾನೆ ರೀ. ಹಂಗೆ ಅವ ಬರೋವರೆಗೂ ವೇಟ್ ಮಾಡಿ ಊಟದ ಪ್ರಿಪೇರ್ ಮಾಡಿ ಊಟ ಮಾಡಿ ಮಲ್ಕೊಂಡ್ಬಿಡ್ಬೇಕ್ರಿ ಅಷ್ಟೇ.
ನಮ್ಮೂರಾಗ.
ಊರಾಗ ಮೆರವಣಿಗೆ ಇದೆ ನಮ್ಮ ಬಾಸುಣಿಕೆಗೆ ಮಾಡ್ರ ಮಾಡೋಣ ಲಗ್ಗಣ. ನಾ ಇಲ್ಲಿ ಬಂದೆ ದವಾಖಾನಿಗೆ, ನೀವು ಅಲ್ಲಿ ಮಾಡ್ರ ಲಗ್ಗಣ ಅಂದ.